ಗಾರುಡಿಗನ ಗಾನವಿದ್ಯೆ ಹಾವುಗಳ ಬಂಧನಕ್ಕೆ, ಬೇಡನ ಧ್ಯಾನವಿದ್ಯೆ ಮೃಗಗಳ ಛೇದನಕ್ಕೆ, ಮೋಹದ ಜಾಣವಿದ್ಯೆ ಜೀವಗಳ ಆಕ್ರಂದನಕ್ಕೆ.
ಗಾರುಡಿಗನ ಗಾನವಿದ್ಯೆ ಅಂದರೆ, ಗಾರುಡಿಗ ಅಂದರೆ ಹಾವುಗಳನ್ನು ಹಿಡಿಯುವವ. ಅವನು ತನ್ನ ಜೀವನ ಸಾಗಿಸಲು ಪ್ರಯತ್ನಪಟ್ಟು ಪುಂಗಿ ಊದಿ ಊದಿ ಹಾವುಗಳನ್ನು ಹಿಡಿದು ಬಂಧನದಲ್ಲಿ ಹಾಕುತ್ತಾನೆ. ಬೇಡನ ಧ್ಯಾನವಿದ್ಯೆ ಅಂದರೆ, ಕಾಡಿನಲ್ಲಿ ಕೆಲವೊಂದು ಬೇಡರು ಇರುತ್ತಾರೆ. ಅವರಲ್ಲಿ ಕೆಲವೊಬ್ಬರು ಶಬ್ದವಾಗದೆಯೇ ಧ್ಯಾನದಲ್ಲಿ ಕುಳಿತಂತೆ ಕಾಣುತ್ತದೆ. ಆದರೆ ಅದು ರೌದ್ರ ಧ್ಯಾನ ಇದೆ. ಅವ ನಿಶ್ಚಲವಾಗಿ ಕಂಡರೂ ಕೂಡ ಮೃಗಗಳ ಹತ್ಯೆಗೆ ಕಾರಣನಿದ್ದು ಘಾತಕನಿದ್ದಾನೆ. ಇವೆಲ್ಲಕ್ಕೂ ಮೀರಿದ ಪ್ರತಿಯೊಂದು ಸಂಸಾರಿ ಜೀವಕ್ಕೆ ಮನ ವಚನ ಕಾಯದಿಂದಾದ ಪಾಪ ಪುಣ್ಯ ಸಂಗ್ರಹಕೋಶ ಕಾರ್ಮಾಣು ಶರೀರ. ಅದು ಸ್ವಯಂ ಆಕ್ರಾಂತನಕ್ಕೆ ಜೀವವನ್ನು ಒಳಪಡಿಸುತ್ತದೆ. ಅಂದರೆ ಜೀವದ ಮಹಾಶತ್ರು ಅಂದರೆ ನಮ್ಮ ಒಳಗೆ ಇರುವ ಮೋಹನೀಯ ಕರ್ಮ. ಮೋಹನೀಯ ಕರ್ಮದ ಜಾಣ ವಿದ್ಯೆಯು ಜೀವಗಳ ಆಕ್ರಾಂತನಕ್ಕೆ ಇದೆ. ಜೀವವನ್ನು ಅತಿ ಕಷ್ಟಕ್ಕೆ ಈಡು ಮಾಡುತ್ತದೆ.